ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಎಲ್ಲ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯನ್ನು ಮಾಡಬೇಕು ಅಂತ ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಲಿತ ಮುಖಂಡರು ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಕ್ಕಲಿಗ ಕಮ್ಯುನಿಟಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಬಂದು ನನ್ನನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ಈ ಥರ ನಾವೆಲ್ಲ ಕೂಡ ಬಹಳ ಮಾನಸಿಕವಾಗಿ ನೋವಾಗಿದೆ. ಭಾರತೀಯ ಜನತಾ ಪಕ್ಷದ ಶಾಸಕರು ಮನಸ್ಸೋ ಇಚ್ಛೆ ಮಾತನಾಡಿದ್ದಾರೆ. ಅದರಿಂದ ನಾವು ಒಂದು ಪ್ರತಿಭಟನೆಯನ್ನು ಮಾ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನೀವು ಈ ಭಾಗದಲ್ಲಿ ಶಾಸಕರಿದ್ದೀರಿ, ಈ ಕಾರ್ಯಕ್ರಮದಲ್ಲಿ ಈ ಮೌನ ಮೆರವಣಿಗೆ ಪೊಲೀಸ್ ಸ್ಟೇಷನ್ಗೆ ಕೊಡ್ತಕ್ಕಂಥದ್ದಕ್ಕೆ ನೀವು ಕೂಡ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನು ಹೇಳಿದ್ರು. ಅದಕ್ಕೆ ಅವರೆಲ್ಲರಿಗೂ ಕೂಡ ಗೌರವ ಕೊಟ್ಟು ನಾನು ಕೂಡ ಈ ಕಾರ್ಯ ಈ ಮೌನ ಮೆರವಣಿಗೆಯಲ್ಲಿ ಭಾಗವಹಿಸೋಕ್ಕೆ ಬಂದಿದ್ದೇನೆ. ಪೊಲೀಸ್ನವರು ಸಹಕಾರ ಕೊಡ್ತಾ ಇಲ್ಲ. ಅದರಿಂದ ತಮಗೆಲ್ಲ ಮಾಹಿತಿ ಇದೆ. ಭಾಳಷ್ಟು ಜನ ಮಹಿಳೆಯರು ಎರಡು ಮೂರು ದಿವಸದಿಂದ ಬಹಳ ಬಹಳ ನೊಂದಿದ್ದಾರೆ. ಇಷ್ಟು ಕೆಟ್ಟದಾಗಿ ಮಾತನಾಡ್ತಾ ಇದ್ರೂ ಕೂಡ ಭಾರತೀಯ ಜನತಾ ಪಕ್ಷದ ಶಾಸಕರೆಲ್ಲರೂ ಒಬ್ಬ ಶಾಸಕನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವಾದರೂ ಅಟ್ಲೀಸ್ಟ್ ನಮಗೆ ಗೌರವ ಕೊಟ್ಟು ಈ ಮೌನ ಮೆರವಣಿಗೆಯಲ್ಲಿ ಭಾಗವಹಿಸಿ ಸಪೋರ್ಟ್ ಮಾಡಿ ಅಂತಕ್ಕಂಥದ್ದನ್ನು ರಿಕ್ವೆಸ್ಟ್ ಮಾಡಾದ್ಮೇಲೆ ಈ ಮೌನ ಮೆರವಣಿಗೆಗೆ ಕೂಡ ನಾನು ಕೂಡ ಭಾಗವಹಿಸಿದ್ದೇನೆ.
ಸರ್, ತಾಂತ್ರಿಕವಾಗಿ bjp ಇರ್ತಾವೆ. ಈಗ bjp ಯ ನಾಯಕರೆಲ್ಲರೂ ಕೂಡ ಇದೊಂದು ಹಿಂದೆ ಹಿಂದೆ ರಾಜಕೀಯ ನಡೀತಾ ಇದೆ, ಚೆನ್ನಾರೆಡ್ಡಿ ಅವರ ಮೇಲೆ ಪ್ರಕರಣ ಕ್ರಮ ಆಗಲ್ಲ, munirathna ಅವರ ಬಂಧನ ಆಗತ್ತೆ, ಇದು ರಾಜಕೀಯ ಅನ್ನೋ ರೀತಿಯಲ್ಲಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಚೆನ್ನಾರೆಡ್ಡಿ ಯಾರಾದರೂ ಮಹಿಳೆನ ಮಂಚಕ್ಕೆ ಹೋಗಿದ್ರ? ಯಾರಾದರೂ ದಲಿತರನ್ನ ಹೆಸರಿಡ್ದು ಚೆನ್ನಾರೆಡ್ಡಿ ಅಂತ ಕೂಗಿದ್ರ? ಚೆನ್ನಾರೆಡ್ಡಿ ಹೇಳಿ, ಚೆನ್ನಾರೆಡ್ಡಿದು ಏನು ಕೇಸು? ಕರಪ್ಷನ್ ಕೇಸ್ ಇರ್ಬೋದು. ಚೆನ್ನಾರೆಡ್ಡಿ ಆಗಲಿ ಚೆನ್ನಾರೆಡ್ಡಿ ಮಗ ಆಗಲಿ ಯಾವತ್ತೂ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕೂಗ್ಲಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕರು ಒಬ್ಬ ಮಹಿಳೆ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ, ಮಹಿಳೆಯರು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ, ದಲಿತ ಮುಖಂಡರು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಒಕ್ಕಲಿಗ ಕಮ್ಯುನಿಟಿಯವರು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾತಕ್ಕೆ ಅವ್ರನ್ನ ಡಿಪೆಂಡ್ ಮಾಡ್ತಿದ್ದಾರೆ ನಾಯಕರುಗಳು? ಯಾತಕ್ಕೆ ಡಿಪೆಂಡ್ ಮಾಡ್ತಿದ್ದಾರೆ ಅಂದ್ರೆ ಒಬ್ಬ ಶಾಸಕ ಏನ್ ಬೇಕಾದ್ರೂ ದೌರ್ಜನ್ಯದಲ್ಲಿ ಮಾತಾಡ್ಬೋದಾ? ಯಾವ ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತನಾಡ್ಬೋದಾ? ಅಷ್ಟು ಕೀಳಾಗಿ ಮಾತನಾಡಿದ್ರು ಕೂಡ ಇವ್ರು ಯಾರನ್ನೂ ಕೂಡ ಅವನ ವಿರುದ್ಧ ಮಾತನಾಡದೆ ಹೋದ ಪಕ್ಷದಲ್ಲಿ ನಾನು ತಾಳ್ಮೆ ನಿರ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಬಂದು ಎರಡು ದಿವಸ ನಿನ್ನೆಯಿಂದ ಬಂದು ರಿಕ್ವೆಸ್ಟ್ ಮಾಡಿದ್ರು. ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ.
ಏನಾದ್ರೂ ಸ್ಪೀಕರ್ಗೆ ಮನವಿ ಮಾಡ್ತೀರಾ ಸರ್ ತಾವು?
ಮಾಡಲಿ, ಯಾರು ನಾನು ಮಾಡೋದಿಲ್ಲ, ಪಕ್ಷದವ್ರು ಏನು ಮಾಡ್ತಾರೆ ಮಾಡಲಿ. ನಾನು ನನ್ನ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಭಾಳ ನೋವಾಗಿದೆ, ಅವ್ರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿ ನನ್ನ ಕೂಡ ರಿಕ್ವೆಸ್ಟ್ ಮಾಡಿದ್ರು. ಅದು ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಪ್ಪ, ಒಬ್ಬ ಶಾಸಕ ಅಂತಲ್ಲ, ಇದೇನು ದೌರ್ಜನ್ಯದ ವಿಪರೀತ ಮಾತನಾಡಿದ್ದಾನೆ, ಅದ್ರ ವಿರುದ್ಧ ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಏನು ಕ್ರಮ ತೆಗೆದುಕೊಳ್ಬೇಕೋ ಸರ್ಕಾರ ತೆಗೆದುಕೊಳ್ತಾರೆ.
ಸರ್ ಈಗ
ಸರ್, ಈ ಸರ್ ಈ ವಿಚಾರದಲ್ಲಿ ನೀವು ಸಮುದಾಯದ ಪರ ನಿಲ್ತೀರಾ, ಪಕ್ಷದ ಪರ ನಿಲ್ಲಲ್ಲ?
ಪಕ್ಷದ ಕ್ವಶನ್ ಬರುವುದಿಲ್ಲ ಇದರಲ್ಲಿ.
ಹಾ
ಈಗ ಮಹಿಳೆಯರು ಕೂಗಿದ್ದಾರೆ, ಅವ್ರಿಗೆ ಅವಮಾನ ಆಗಿದೆ ಅಂತ ಹೇಳಿದ್ದಾರೆ.
ಹಾ ಹ್ಮ್
ದಲಿತ ಮುಖಂಡರುಗಳು ನನ್ನ ಕ್ಷೇತ್ರದಲ್ಲಿ ಪ್ರತಿ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ತಿದ್ದಾರೆ.
ಓಕೆ
ಇನ್ನು ಒಕ್ಕಲಿಗ ಯುವ ಬ್ರಿಗೇಡ್ ಅಂತ ಏನಿದೆ ಅವರು ಕೂಡ ಎರಡು ದಿವಸದಿಂದ ಫೋರ್ಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಇವರೆಲ್ಲರೂ ಕೂಗಿದಂಥ ಸಂದರ್ಭದಲ್ಲಿ ನಾನು ಕ್ಷೇತ್ರದ ಸೇವಕನಾಗಿ ಅವ್ರ ಮಾತಿಗೆ ಗೌರವ ಕೊಡಬೇಕಲ್ಲ.
ಹ್ಮ್
ಆಮೇಲೆ ನನಗೂ ಕೂಡ ಇದಾಗಿದೆ, ಏನು ಅವ್ರು ಹೇಳ್ತಕ್ಕಂಥದ್ದು ರೀತಿ ಇದೆಯಲ್ಲ, ಅದೊಬ್ಬ ಶಾಸಕ ಆಗಿ ಸರಿ ಇಲ್ಲ.
ಸರ್
ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರನ್ನ ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ಹತ್ರದಿಂದ ನೋಡಿದ್ದೇನೆ, ದೂರದಿಂದ ನೋಡಿದ್ದೇನೆ. ಯಾವ ರಾಜಕಾರಣಿನೂ ಕೂಡ ಇಷ್ಟು ಒಂದು ಸಮುದಾಯದ ಮೇಲೆ, ಒಬ್ಬ ಹೆಣ್ಣು ಮಕ್ಕಳ ಮೇಲೆ ಇಷ್ಟೊಂದು ಕೀಳಾಗಿ ಮಾತನಾಡ್ತಕ್ಕಂಥದ್ದು, ಕೀಳಾಗಿ ವರ್ತನೆ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ. ಅದಕ್ಕೋಸ್ಕರ ಯಾರು ನಮ್ಮಲ್ಲಿ ಪ್ರತಿಭಟನೆ ಮಾಡಬೇಕು ಅಂತಿದ್ರು, ಮೌನ ಮೆರವಣಿಗೆ ಮಾಡಬೇಕು ಅಂತಿದ್ರು, ಅವರ ಪರವಾಗಿ ನಾನು ಕೂಡ ನಿಂತಿದ್ದೇನೆ ಅಷ್ಟೇ.
ಸರ್ ಈಗ ಆಡಿಯೋದಲ್ಲಿ ಒಕ್ಕಲಿಗ ಸಮುದಾಯ ಮತ್ತು ದಲಿತ ಸಮುದಾಯದ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ರು.
ಆಗೋಯ್ತು ಸರ್, ಆಗೋಯ್ತು ಸರ್, ಎಂಬುದು ಅವ್ರು ಕೂಡ
ಒಕ್ಕಲಿಗ ಸಮುದಾಯದ ನಾಯಕರೆಲ್ಲರೂ ಕೂಡ ಮಾತಾಡ್ತಾ ಇದ್ರೆ, congress ನ ದಲಿತ ನಾಯಕರು ಯಾಕೆ ಈ ಬಗ್ಗೆ ಚಕಾರ ಎತ್ತಾ ಇಲ್ಲ ಸರ್, ಮಾತಾಡ್ತಾ ಇಲ್ಲ?
ಯಾರು ಮಾತನಾಡ್ತಾರೋ ಬಿಡ್ತಾರೋ ಇವರೇ. ನನ್ನ ಕ್ಷೇತ್ರದಲ್ಲಿ ಎಲ್ಲರೂ ದಲಿತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಎಲ್ಲ ಕಮ್ಯುನಿಟಿಯವರು ಕೂಡ ಇದ್ರ ಬ ಇದು ಈ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಅವರೆಲ್ಲರಿಗೂ ರಿಕ್ವೆಸ್ಟ್ ಮೇಲೆ ನಾನು ಹೇಳ್ತೀನಿ, ಬೇರೆ ಕಾನ್ಸ್ಟಿಟ್ಯೂನ್ಸಿಲಿ ಏನಾಗ್ತದೆ, ಬೇರೆ ಯಾಕೆ ದಲಿತರು ಮಾತಾಡ್ತಾ ಇಲ್ಲ, ಇದು ಮಾತಾಡ್ತಾ ಇಲ್ಲ, ಇದು ನನಗೆ ಸಂಬಂಧ ಇಲ್ಲ. ನನ್ನ ಕ್ಷೇತ್ರದಲ್ಲಿ ಲೀಡರ್ಗಳು ಎಲ್ಲರೂ ಕೂಡ ಜೈ ಭೀಮ ಕಮ
ಕೂಡ ನಿಮ್ಮ ಅವ್ರ ವರ್ತನೆ ಇದೇ ರೀತಿ ಇರ್ತಿತ್ತ, ಏನ್ ಹೇಳ್ತೀರಾ ಸರ್? ಎಸ್ ಪಿ ಎಂ ಅಂದ್ರೆ ತುಂಬಾ ಫೇಮಸ್ ಅವಾಗ.
ಅಲ್ಲ, ಅವಾಗ ಅವ ಅವ ಅವಾಗ ಈ ಮಟ್ಟದಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ನಾನು ಅಲ್ಲಿ ಬೈರತಿ ಬಸವರಾಜರಲ್ಲಿ ಅವಕಾಶವನ್ನು ಕೊಡ್ತಾ ಇರಲಿಲ್ಲ.
ಓಕೆ
ಇವಾಗ ಏನಾಯಿತು, ಮೂರು ಡಿವೈಡ್ ಆಯಿತು, ಎಸ್ ಬೇರೆ, ಬಿ ಎಂ ಬೇರೆ ಬೇರೆ ಆಯ್ತು. ಈಗ ಅದರಿಂದ ಅವ್ರವ್ರು ಇಂಡಿವಿಜುವಲ್ ಆಗಿ ಮಾತನಾಡ್ತಕ್ಕಂಥದ್ದು ಅವ್ರು ಮಾಡ್ಕೊಂಡಿದ್ದಾರೆ. ನಾವು ಯಾವತ್ತೂ ಕೂಡ ಒಟ್ಟು ಇದ್ರೂ ಬಾಡಿಗೆ ಇದು ಮಾಡ್ದಲ್ಲ. Thank you ಎಲ್ಲರಿಗೂ. ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಪಕ್ಷಾತೀತವಾಗಿ ಎಲ್ಲ ಕಾರ್ಯಕರ್ತರು ಇವತ್ತು ಪ್ರತಿಭಟನೆಯನ್ನು ಮಾಡಬೇಕು ಅಂತ ತೀರ್ಮಾನವನ್ನು ಕೂಡ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ದಲಿತ ಮುಖಂಡರು ಕೂಡ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಒಕ್ಕಲಿಗ ಕಮ್ಯುನಿಟಿಯವರು ಕೂಡ ಈ ಕಾರ್ಯಕ್ರಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಕೂಡ ಬಂದು ನನ್ನನ್ನು ಕೂಡ ಇನ್ವೈಟ್ ಮಾಡಿದ್ದಾರೆ. ಈ ಥರ ನಾವೆಲ್ಲ ಕೂಡ ಬಹಳ ಮಾನಸಿಕವಾಗಿ ನೋವಾಗಿದೆ. ಭಾರತೀಯ ಜನತಾ ಪಕ್ಷದ ಶಾಸಕರು ಮನಸ್ಸೋ ಇಚ್ಛೆ ಮಾತನಾಡಿದ್ದಾರೆ. ಅದರಿಂದ ನಾವು ಒಂದು ಪ್ರತಿಭಟನೆಯನ್ನು ಮಾ ಹಮ್ಮಿಕೊಂಡಿದ್ದೇವೆ. ಅದಕ್ಕೆ ನೀವು ಈ ಭಾಗದಲ್ಲಿ ಶಾಸಕರಿದ್ದೀರಿ, ಈ ಕಾರ್ಯಕ್ರಮದಲ್ಲಿ ಈ ಮೌನ ಮೆರವಣಿಗೆ ಪೊಲೀಸ್ ಸ್ಟೇಷನ್ಗೆ ಕೊಡ್ತಕ್ಕಂಥದ್ದಕ್ಕೆ ನೀವು ಕೂಡ ಭಾಗವಹಿಸಬೇಕು ಅಂತಕ್ಕಂಥದ್ದನ್ನು ಹೇಳಿದ್ರು. ಅದಕ್ಕೆ ಅವರೆಲ್ಲರಿಗೂ ಕೂಡ ಗೌರವ ಕೊಟ್ಟು ನಾನು ಕೂಡ ಈ ಕಾರ್ಯ ಈ ಮೌನ ಮೆರವಣಿಗೆಯಲ್ಲಿ ಭಾಗವಹಿಸೋಕ್ಕೆ ಬಂದಿದ್ದೇನೆ. ಪೊಲೀಸ್ನವರು ಸಹಕಾರ ಕೊಡ್ತಾ ಇಲ್ಲ. ಅದರಿಂದ ತಮಗೆಲ್ಲ ಮಾಹಿತಿ ಇದೆ. ಭಾಳಷ್ಟು ಜನ ಮಹಿಳೆಯರು ಎರಡು ಮೂರು ದಿವಸದಿಂದ ಬಹಳ ಬಹಳ ನೊಂದಿದ್ದಾರೆ. ಇಷ್ಟು ಕೆಟ್ಟದಾಗಿ ಮಾತನಾಡ್ತಾ ಇದ್ರೂ ಕೂಡ ಭಾರತೀಯ ಜನತಾ ಪಕ್ಷದ ಶಾಸಕರೆಲ್ಲರೂ ಒಬ್ಬ ಶಾಸಕನಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೀವಾದರೂ ಅಟ್ಲೀಸ್ಟ್ ನಮಗೆ ಗೌರವ ಕೊಟ್ಟು ಈ ಮೌನ ಮೆರವಣಿಗೆಯಲ್ಲಿ ಭಾಗವಹಿಸಿ ಸಪೋರ್ಟ್ ಮಾಡಿ ಅಂತಕ್ಕಂಥದ್ದನ್ನು ರಿಕ್ವೆಸ್ಟ್ ಮಾಡಾದ್ಮೇಲೆ ಈ ಮೌನ ಮೆರವಣಿಗೆಗೆ ಕೂಡ ನಾನು ಕೂಡ ಭಾಗವಹಿಸಿದ್ದೇನೆ.
ಸರ್, ತಾಂತ್ರಿಕವಾಗಿ bjp ಇದ್ರೆ ತಾವು, ಈಗ bjp ಯ ನಾಯಕರೆಲ್ಲರೂ ಕೂಡ ಇದೊಂದು ಹಿಂದೆ ಹಿಂದೆ ರಾಜಕೀಯ ನಡೀತಾ ಇದೆ, ಚೆನ್ನಾರೆಡ್ಡಿ ಅವರ ಮೇಲೆ ಪ್ರಕರಣ ಕ್ರಮ ಆಗಲ್ಲ, munirathna ಅವರ ಬಂಧನ ಆಗತ್ತೆ, ಇದು ರಾಜಕೀಯ ಅನ್ನೋ ರೀತಿಯಲ್ಲಿ ಆರೋಪಗಳನ್ನ ಮಾಡ್ತಾ ಇದ್ದಾರೆ.
ಚೆನ್ನಾರೆಡ್ಡಿ ಯಾರಾದರೂ ಮಹಿಳೆನ ಮಂಚಕ್ಕೆ ಹೋಗಿದ್ರ? ಯಾರಾದರೂ ದಲಿತರನ್ನ ಹೆಸರಿಡದೆ ಚೆನ್ನಾರೆಡ್ಡಿ ಅಂತ ಕೂಗಿದ್ರ? ಚೆನ್ನಾರೆಡ್ಡಿ ಹೇಳಿ, ಚೆನ್ನಾರೆಡ್ಡಿದು ಏನು ಕೇಸು? ಕರಪ್ಷನ್ ಕೇಸ್ ಇರ್ಬೋದು. ಚೆನ್ನಾರೆಡ್ಡಿ ಆಗಲಿ ಚೆನ್ನಾರೆಡ್ಡಿ ಮಗ ಆಗಲಿ ಯಾವತ್ತೂ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕೂಗ್ಲಿಲ್ಲ. ಇವತ್ತು ಭಾರತೀಯ ಜನತಾ ಪಕ್ಷದ ಶಾಸಕರು ಒಬ್ಬ ಮಹಿಳೆ ಬಗ್ಗೆ ಅವಹೇಳನಕಾರಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ, ಮಹಿಳೆಯರು ಪ್ರತಿಭಟನೆ ಮಾಡಿದಂಥ ಸಂದರ್ಭದಲ್ಲಿ, ದಲಿತ ಮುಖಂಡರು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಒಕ್ಕಲಿಗ ಕಮ್ಯುನಿಟಿಯವರು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾತಕ್ಕೆ ಅವ್ರನ್ನ ಡಿಪೆಂಡ್ ಮಾಡ್ತಿದ್ದಾರೆ ನಾಯಕರುಗಳು? ಯಾತಕ್ಕೆ ಡಿಪೆಂಡ್ ಮಾಡ್ತಿದ್ದಾರೆ ಅಂದ್ರೆ ಒಬ್ಬ ಶಾಸಕ ಏನ್ ಬೇಕಾದ್ರೂ ದೌರ್ಜನ್ಯದಲ್ಲಿ ಮಾತಾಡ್ಬೋದಾ? ಯಾವ ಹೆಣ್ಮಕ್ಳ ಬಗ್ಗೆ ಕೀಳಾಗಿ ಮಾತನಾಡ್ಬೋದಾ? ಅಷ್ಟು ಕೀಳಾಗಿ ಮಾತನಾಡಿದ್ರು ಕೂಡ ಇವ್ರು ಯಾರನ್ನೂ ಕೂಡ ಅವನ ವಿರುದ್ಧ ಮಾತನಾಡದೆ ಹೋದ ಪಕ್ಷದಲ್ಲಿ ನಾನು ತಾಳ್ಮೆ ನಿರ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಬಂದು ಎರಡು ದಿವಸ ನಿನ್ನೆಯಿಂದ ಬಂದು ರಿಕ್ವೆಸ್ಟ್ ಮಾಡಿದ್ರು, ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದೇನೆ.
ಶಾಸಕ ಸ್ಥಾನದಿಂದ ಅನರ್ಹ ಮಾಡ್ಬೇಕು ಅಂತ.
ಏನಾದ್ರೂ ಸ್ಪೀಕರ್ಗೆ ಮನವಿ ಮಾಡ್ತೀರಾ ಸರ್ ತಾವು?
ಮಾಡಲಿ, ಯಾರು ನಾನು ಮಾಡೋದಿಲ್ಲ, ಪಕ್ಷದವ್ರು ಏನು ಮಾಡ್ತಾರೆ ಮಾಡಲಿ. ನಾನು ನನ್ನ ಕ್ಷೇತ್ರದಲ್ಲಿ ಎಲ್ಲರೂ ಕೂಡ ಭಾಳ ನೋವಾಗಿದೆ, ಅವ್ರ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತೇವೆ ಅಂತಕ್ಕಂಥದ್ದನ್ನು ಹೇಳಿ ನನ್ನ ಕೂಡ ರಿಕ್ವೆಸ್ಟ್ ಮಾಡಿದ್ರು. ಅದು ನಾನು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಪ್ಪ, ಒಬ್ಬ ಶಾಸಕ ಅಂತಲ್ಲ, ಇದೇನು ದೌರ್ಜನ್ಯದ ವಿಪರೀತ ಮಾತನಾಡಿದ್ದಾನೆ, ಅದ್ ವಿರುದ್ಧ ನಿಮ್ಮ ಜೊತೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತಕ್ಕಂಥದ್ದನ್ನು ಹೇಳಿದ್ದೇನೆ. ಏನು ಕ್ರಮ ತೆಗೆದುಕೊಳ್ಬೇಕೋ ಸರ್ಕಾರ ತೆಗೆದುಕೊಳ್ತದೆ.
ಸರ್, ಈಗ
ಸರ್, ಈ ಸರ್ ಈ ವಿಚಾರದಲ್ಲಿ ನೀವು ಸಮುದಾಯದ ಪರ ನಿಲ್ತೀರಾ, ಪಕ್ಷದ ಪರ ನಿಲ್ಲಲ್ಲ?
ಪಕ್ಷದ ಕ್ವಶನ್ ಬರುವುದಿಲ್ಲ ಇದರಲ್ಲಿ.
ಹಾ
ಈಗ ಮಹಿಳೆಯರು ಕೂಗಿದ್ದಾರೆ, ಅವ್ರಿಗೆ ಅವಮಾನ ಆಗಿದೆ ಅಂತ ಹೇಳಿದ್ದಾರೆ.
ಹಾ ಹ್ಮ್
ದಲಿತ ಮುಖಂಡರುಗಳು ನನ್ನ ಕ್ಷೇತ್ರದಲ್ಲಿ ಪ್ರತಿ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಡ್ತಿದ್ದಾರೆ.
ಓಕೆ
ಇನ್ನು ಒಕ್ಕಲಿಗ ಯುವ ಬ್ರಿಗೇಡ್ ಅಂತ ಏನಿದೆ ಅವರು ಕೂಡ ಎರಡು ದಿವಸದಿಂದ ಫೋರ್ಸ್ ಮಾಡ್ತಿದ್ದಾರೆ.
ಹ್ಮ್ ಹ್ಮ್
ಇವರೆಲ್ಲರೂ ಕೂಗಿದಂಥ ಸಂದರ್ಭದಲ್ಲಿ ನಾನು ಕ್ಷೇತ್ರದ ಸೇವಕನಾಗಿ ಅವ್ರ ಮಾತಿಗೆ ಗೌರವ ಕೊಡಬೇಕಲ್ಲ.
ಹ್ಮ್
ಆಮೇಲೆ ನನಗೂ ಕೂಡ ಇದಾಗಿದೆ, ಏನು ಅವ್ರು ಹೇಳ್ತಕ್ಕಂಥದ್ದು ರೀತಿ ಇದೆಯಲ್ಲ, ಅದೊಬ್ಬ ಶಾಸಕ ಆಗಿ ಸರಿ ಇಲ್ಲ.
ಸರ್ ನೀ
ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರನ್ನ ನಾನು ಹದಿನೈದು ಇಪ್ಪತ್ತು ವರ್ಷದಿಂದ ಹತ್ರದಿಂದ ನೋಡಿದ್ದೇನೆ, ದೂರದಿಂದ ನೋಡಿದ್ದೇನೆ. ಯಾವ ರಾಜಕಾರಣಿನೂ ಕೂಡ ಇಷ್ಟು ಒಂದು ಸಮುದಾಯದ ಮೇಲೆ, ಒಬ್ಬ ಹೆಣ್ಣು ಮಕ್ಕಳ ಮೇಲೆ ಇಷ್ಟೊಂದು ಕೀಳಾಗಿ ಮಾತನಾಡ್ತಕ್ಕಂಥದ್ದು, ಕೀಳಾಗಿ ವರ್ತನೆ ಮಾಡ್ತಕ್ಕಂಥದ್ದು ಯಾವುದೂ ಇಲ್ಲ. ಅದಕ್ಕೋಸ್ಕರ ಯಾರು ನಮ್ಮಲ್ಲಿ ಪ್ರತಿಭಟನೆ ಮಾಡಬೇಕು ಅಂತಿದ್ರು, ಮೌನ ಮೆರವಣಿಗೆ ಮಾಡಬೇಕು ಅಂತಿದ್ರು, ಅವರ ಪರವಾಗಿ ನಾನು ಕೂಡ ನಿಂತಿದ್ದೇನೆ ಅಷ್ಟೇ.
ಸರ್, ಈಗ ಆಡಿಯೋದಲ್ಲಿ ಒಕ್ಕಲಿಗ ಸಮುದಾಯ ಮತ್ತು ದಲಿತ ಸಮುದಾಯದ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ರು.
ಆಗೋಯ್ತು ಸರ್, ಆಗೋಯ್ತು ಸರ್, ಎಂಬುದು ಅವರು ಕೂಡ
ಒಕ್ಕಲಿಗ ಸಮುದಾಯದ ನಾಯಕರೆಲ್ಲರೂ ಕೂಡ ಮಾತಾಡ್ತಾ ಇದ್ರೆ, congress ನ ದಲಿತ ನಾಯಕರು ಯಾಕೆ ಈ ಬಗ್ಗೆ ಚಕಾರ ಎತ್ತಾ ಇಲ್ಲ ಸರ್, ಮಾತಾಡ್ತಾ ಇಲ್ಲ?
ಯಾರು ಮಾತನಾಡ್ತಾರೋ ಬಿಡ್ತಾರೋ ಇವರೇ. ನನ್ನ ಕ್ಷೇತ್ರದಲ್ಲಿ ಎಲ್ಲರೂ ದಲಿತರು ಇರ್ಬೋದು, ಒಕ್ಕಲಿಗರು ಇರ್ಬೋದು, ಬೇರೆ ಬೇರೆ ಇರ್ಬೋದು, ಎಲ್ಲ ಕಮ್ಯುನಿಟಿಯವರು ಕೂಡ ಇದ್ರ ಬ ಇದು ಈ ಇದರಲ್ಲಿ ಭಾಗವಹಿಸ್ತಿದ್ದಾರೆ. ಅವರೆಲ್ಲರಿಗೂ ರಿಕ್ವೆಸ್ಟ್ ಮೇಲೆ ನಾನು ಹೇಳ್ತೀನಿ, ಬೇರೆ ಕಾನ್ಸ್ಟಿಟ್ಯೂನ್ಸಿಲಿ ಏನಾಗ್ತದೆ, ಬೇರೆ ಯಾಕೆ ದಲಿತರು ಮಾತಾಡ್ತಾ ಇಲ್ಲ, ಇದು ಮಾತಾಡ್ತಾ ಇಲ್ಲ, ಇದು ನನಗೆ ಸಂಬಂಧ ಇಲ್ಲ. ನನ್ನ ಕ್ಷೇತ್ರದಲ್ಲಿ ಲೀಡರ್ಗಳು ಎಲ್ಲರೂ ಕೂಡ ಜೈ ಭೀಮ ಕಮ
ಕೂಡ ನಿಮ್ಮ ಅವ್ರ ವರ್ತನೆ ಇದೇ ರೀತಿ ಇರ್ತಿತ್ತ, ಏನ್ ಹೇಳ್ತೀರಾ ಸರ್? ಎಸ್ ಪಿ ಅಂದ್ರೆ ತುಂಬಾ ಫೇಮಸ್ ಅವಾಗ.
ಅಲ್ಲ, ಅವಾಗ ಅವ ಅವ ಅವಾಗ ಈ ಮಟ್ಟದಲ್ಲಿ ಮಾತನಾಡ್ತಕ್ಕಂಥದ್ದಕ್ಕೆ ನಾನು ಅಲ್ಲಿ ಬೈರತಿ ಬಸವರಾಜರಲ್ಲಿ ಅವಕಾಶವನ್ನು ಕೊಡ್ತಾ ಇರಲಿಲ್ಲ.
ಓಕೆ
ಇವಾಗ ಏನಾಯಿತು, ಮೂರು ಡಿವೈಡ್ ಆಯಿತು, ಎಸ್ ಬೇರೆ, ಬಿ ಎಂ ಬೇರೆ ಬೇರೆ ಆಯ್ತು. ಈಗ ಅದರಿಂದ ಅವರವರು ಇಂಡಿವಿಜುವಲ್ ಆಗಿ ಮಾತನಾಡ್ತಕ್ಕಂಥದ್ದು ಅವ್ರು ಮಾಡ್ಕೊಂಡಿದ್ದಾರೆ. ನಾವು ಯಾವತ್ತೂ ಕೂಡ ಒಟ್ಟು ಇದ್ರೂ ಬಾಡಿಗೆ ಇದು ಮಾಡ್ದಲ್ಲ.
Okay okay sir.
Thank you ಎಲ್ಲರಿಗೂ.
thank you.